ಆಯ್ತಾಯ್ತು ಆಯ್ತಾಯ್ತು.
ಸರ್, ಸಭೆ ಮಾಡಿದ್ರಿ ಸರ್?
ನಾನೇನ್ ಸಭೆ ಮಾಡಿಲ್ಲ ರೀ.
ಹಾ ಸರ್.
ನಾನು ಯಾವ ಸಭೆನೂ ಮಾಡೋ ಅವಶ್ಯಕತೆ ಇಲ್ಲ. ನನ್ನನ್ನ ಹೊಸ ಪದಾಧಿಕಾರಿಗಳ ತಂಡ ಒಟ್ಟಿಗೆ ಸೇರಿ ಬಂದಿದ್ರು, ಎಲ್ಲ ರಾಜಿ ಮಾಡ್ಕೊಂಡು ಎಲ್ಲ ಬಂದಿದ್ರು.
ಹಾ ಸರ್.
ಅವ್ರಿಗೆ ವಾರ್ನ್ ಮಾಡಿದ್ದೀನಿ, ಇನ್ ಮುಂದಕ್ಕೆ ಏನಾದ್ರು ತಿರ್ಗಾ ಕಿತ್ತಾಟ ಮಾಡಿದ್ರೆ ಅಡ್ಮಿನಿಸ್ಟ್ರೇಷನ್ ಹಾಕ್ತೀನಿ ಅಂತ ಹೇಳಿದ್ದೀನಿ. ಎಲ್ಲ ಒಟ್ಟಿಗೆ ಕೆಲಸ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಇವತ್ತು ಜಾತಿ ಗಣತಿ ಬಗ್ಗೆ ಒಂದು ಸಪ್ರೇಟ್ ಮೀಟಿಂಗ್ ಮಾಡಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿದ್ರು. ನಾನು ಬರೋಕ್ಕಾಗೋದಿಲ್ಲ ಅಂತ ನಾನು ತಿಳಿಸಿದ್ದೀನಿ. ನೀವು ಮುಂದಕ್ಕೆ ಹಾಕ್ಬೇಕು, ಇವೆಲ್ಲ ಸಭೆ ಆಮೇಲೆ ನಾನು ಮಾತಾಡ್ತೀನಿ. ಯಾರಿಗೂ ಅನ್ಯಾಯ ಹಾಕಿಲ್ದಂಗೆ ನಾವೆಲ್ಲ ನೋಡ್ಕೊಳ್ತೀವಿ. ನೀವು ಸಭೆನೆಲ್ಲ ಮುಂದಕ್ಕೆ ಹಾಕಿ ಗೊಂದಲಗಳು ಬೇಡ ಅಂತ ಹೇಳಿದ್ದೀನಿ. ಅದಕ್ಕೆಲ್ಲ ಒಪ್ಕೊಂಡಿದ್ದಾರೆ. ಶ್ರೀಗಳಿಗೂ ನಾನು ಮಾತಾಡ್ತೀನಿ.
ಸಭಾಪತಿಗಳು ಪತ್ರ ಬರೆದಿದ್ದಾರೆ ಸರ್ ಸರ್ಕಾರಕ್ಕೆ.
ಸರ್, ಸಭಾಪತಿಗಳು ಪರಮೇಶ್ವರ್ ಅವರಿಗೆ ಪತ್ರ ಬರೆದಿದ್ದಾರೆ.
ಆ ಸದನದಲ್ಲಾಗಿದ್ದನ್ನ ಸದನದಲ್ಲೇ ಬಿಡಬೇಕು,
ಸದನದಲ್ಲಿ ನಾನೇ ಅಂದ್ರೆ ರೂಲಿಂಗ್ ಕೊಟ್ಟಾಗಿದೆ, ರೂಲಿಂಗ್ ಕೊಟ್ಟಾದ್ಮೇಲೂ ಸಿಐಡಿ ವಹಿಸಿದೆ. ಶಾಸಕಾಂಗ ಮತ್ತೆ ಕಾರ್ಯಾಂಗದ ನಡುವೆ ಇದೊಂದು ಆ ಒಂದು ಸಾರ್ವಭೌಮತ್ವದಲ್ಲಿ ಮಿಶ್ರ ಭಿನ್ನಾಭಿಪ್ರಾಯ ಉಂಟಾಗುತ್ತೆ ಅನ್ನುವಂತಹದನ್ನ ಅವರು ವ್ಯಕ್ತಪಡಿಸಿರುವಂತಹ ಆತಂಕ.
ಗೊಂದಲ ಸೃಷ್ಟಿ ಆಗ್ತಾ ಇದೆ ಅಂತ ಸರ್.
ಹೋಮ್ ಮಿನಿಸ್ಟರ್ ಇದ್ದಾರೆ, ಅದಕ್ಕೆ ಉತ್ತರ ಕೊಡ್ತಾರೆ.
ಆಯ್ತಾಯ್ತು ಆಯ್ತಾಯ್ತು.
ಸರ್, ಸಭೆ ಮಾಡಿದ್ರಿ ಸರ್?
ನಾನೇನ್ ಸಭೆ ಮಾಡಿಲ್ಲ ರೀ.
ಹಾ ಸರ್.
ನಾನು ಯಾವ ಸಭೆನೂ ಮಾಡೋ ಅವಶ್ಯಕತೆ ಇಲ್ಲ. ನನ್ನನ್ನ ಹೊಸ ಪದಾಧಿಕಾರಿಗಳ ತಂಡ ಒಟ್ಟಿಗೆ ಸೇರಿ ಬಂದಿದ್ರು, ಎಲ್ಲ ರಾಜಿ ಮಾಡ್ಕೊಂಡು ಎಲ್ಲ ಬಂದಿದ್ರು.
ಹಾ ಸರ್.
ಅವ್ರಿಗೆ ವಾರ್ನ್ ಮಾಡಿದ್ದೀನಿ, ಇನ್ ಮುಂದಕ್ಕೆ ಏನಾದ್ರು ತಿರ್ಗಾ ಕಿತ್ತಾಟ ಮಾಡಿದ್ರೆ ಅಡ್ಮಿನಿಸ್ಟ್ರೇಷನ್ ಹಾಕ್ತೀನಿ ಅಂತ ಹೇಳಿದ್ದೀನಿ. ಎಲ್ಲ ಒಟ್ಟಿಗೆ ಕೆಲಸ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಇವತ್ತು ಜಾತಿ ಗಣತಿ ಬಗ್ಗೆ ಒಂದು ಸಪ್ರೇಟ್ ಮೀಟಿಂಗ್ ಮಾಡಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿದ್ರು. ನಾನು ಬರೋಕ್ಕಾಗೋದಿಲ್ಲ ಅಂತ ನಾನು ತಿಳಿಸಿದ್ದೀನಿ. ನೀವು ಮುಂದಕ್ಕೆ ಹಾಕ್ಬೇಕು, ಇವೆಲ್ಲ ಸಭೆ ಆಮೇಲೆ ನಾನು ಮಾತಾಡ್ತೀನಿ. ಯಾರಿಗೂ ಅನ್ಯಾಯ ಹಾಕಿಲ್ದಂಗೆ ನಾವೆಲ್ಲ ನೋಡ್ಕೊಳ್ತೀವಿ. ನೀವು ಸಭೆನೆಲ್ಲ ಮುಂದಕ್ಕೆ ಹಾಕಿ ಗೊಂದಲಗಳು ಬೇಡ ಅಂತ ಹೇಳಿದ್ದೀನಿ. ಅದಕ್ಕೆಲ್ಲ ಒಪ್ಕೊಂಡಿದ್ದಾರೆ. ಶ್ರೀಗಳಿಗೂ ನಾನು ಮಾತಾಡ್ತೀನಿ.
ಸಭಾಪತಿಗಳು ಪತ್ರ ಬರೆದಿದ್ದಾರೆ ಸರ್ ಸರ್ಕಾರಕ್ಕೆ.
ಸರ್, ಸಭಾಪತಿಗಳು ಪರಮೇಶ್ವರ್ ಅವರಿಗೆ ಪತ್ರ ಬರೆದಿದ್ದಾರೆ.
ಆ ಸದನದಲ್ಲಾಗಿದ್ದನ್ನ ಸದನದಲ್ಲೇ ಬಿಡಬೇಕು,
ಸದನದಲ್ಲಿ ನಾನೇ ಅಂದ್ರೆ ರೂಲಿಂಗ್ ಕೊಟ್ಟಾಗಿದೆ, ರೂಲಿಂಗ್ ಕೊಟ್ಟಾದ್ಮೇಲೂ ಸಿಐಡಿ ವಹಿಸಿದೆ. ಶಾಸಕಾಂಗ ಮತ್ತೆ ಕಾರ್ಯಾಂಗದ ನಡುವೆ ಇದೊಂದು ಆ ಒಂದು ಸಾರ್ವಭೌಮತ್ವದಲ್ಲಿ ಮಿಶ್ರ ಭಿನ್ನಾಭಿಪ್ರಾಯ ಉಂಟಾಗುತ್ತೆ ಅನ್ನುವಂತಹದನ್ನ ಅವರು ವ್ಯಕ್ತಪಡಿಸಿರುವಂತಹ ಆತಂಕ.
ಗೊಂದಲ ಸೃಷ್ಟಿ ಆಗ್ತಾ ಇದೆ ಅಂತ ಸರ್.
ಹೋಮ್ ಮಿನಿಸ್ಟರ್ ಇದ್ದಾರೆ, ಅದಕ್ಕೆ ಉತ್ತರ ಕೊಡ್ತಾರೆ.
ಆಯ್ತಾಯ್ತು ಆಯ್ತಾಯ್ತು.
ಸರ್, ಸಭೆ ಮಾಡಿದ್ರಿ ಸರ್?
ನಾನೇನ್ ಸಭೆ ಮಾಡಿಲ್ಲ ರೀ.
ಹಾ ಸರ್.
ನಾನು ಯಾವ ಸಭೆನೂ ಮಾಡೋ ಅವಶ್ಯಕತೆ ಇಲ್ಲ. ನನ್ನನ್ನ ಹೊಸ ಪದಾಧಿಕಾರಿಗಳ ತಂಡ ಒಟ್ಟಿಗೆ ಸೇರಿ ಬಂದಿದ್ರು, ಎಲ್ಲ ರಾಜಿ ಮಾಡ್ಕೊಂಡು ಎಲ್ಲ ಬಂದಿದ್ರು.
ಹಾ ಸರ್.
ಅವ್ರಿಗೆ ವಾರ್ನ್ ಮಾಡಿದ್ದೀನಿ, ಇನ್ ಮುಂದಕ್ಕೆ ಏನಾದ್ರು ತಿರ್ಗಾ ಕಿತ್ತಾಟ ಮಾಡಿದ್ರೆ ಅಡ್ಮಿನಿಸ್ಟ್ರೇಷನ್ ಹಾಕ್ತೀನಿ ಅಂತ ಹೇಳಿದ್ದೀನಿ. ಎಲ್ಲ ಒಟ್ಟಿಗೆ ಕೆಲಸ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ.
ಜೊತೆಗೆ ಇವತ್ತು ಜಾತಿ ಗಣತಿ ಬಗ್ಗೆ ಒಂದು ಸಪರೇಟ್ ಮೀಟಿಂಗ್ ಮಾಡಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿದ್ರು. ನಾನು ಬರೋಕ್ಕಾಗೋದಿಲ್ಲ ಅಂತ ನಾನು ತಿಳಿಸಿದ್ದೀನಿ. ನೀವು ಮುಂದಕ್ಕೆ ಹಾಕ್ಬೇಕು. ಇವೆಲ್ಲ ಸಭೆ ಆಮೇಲೆ ನಾನು ಮಾತಾಡ್ತೀನಿ. ಯಾರಿಗೂ ಅನ್ಯಾಯ ಹಾಕಿಲ್ದಂಗೆ ನಾವೆಲ್ಲ ನೋಡ್ಕೊಳ್ತೀವಿ. ನೀವು ಸಭೆನೆಲ್ಲ ಮುಂದಕ್ಕೆ ಹಾಕಿ, ಗೊಂದಲಗಳು ಬೇಡ ಅಂತ ಹೇಳಿದ್ದೀನಿ. ಅದಕ್ಕೆಲ್ಲ ಒಪ್ಕೊಂಡಿದ್ದಾರೆ. ಶ್ರೀಗಳಿಗೂ ನಾನು ಮಾತಾಡ್ತೀನಿ.
ಸಭಾಪತಿಗಳು ಪತ್ರ ಬರೆದಿದ್ದಾರೆ ಸರ್ ಸರ್ಕಾರಕ್ಕೆ.
ಸರ್, ಸಭಾಪತಿಗಳು ಪರಮೇಶ್ವರ್ ಅವರಿಗೆ ಪತ್ರ ಬರೆದಿದ್ದಾರೆ.
ಆ, ಸದನದಲ್ಲಿ ಆಗಿದ್ದನ್ನ ಸದನದಲ್ಲೇ ಬಿಡಬೇಕು,
ಸದನದಲ್ಲಿ ನಾನೇ ಅಂದ್ರೆ ರೂಲಿಂಗ್ ಕೊಟ್ಟಾಗಿದೆ, ರೂಲಿಂಗ್ ಕೊಟ್ಟಾದ್ಮೇಲೂ ಸಿಐಡಿ ವಹಿಸಿದೆ. ಶಾಸಕಾಂಗ ಮತ್ತೆ ಕಾರ್ಯಾಂಗದ ನಡುವೆ ಇದೊಂದು ಆ ಒಂದು ಸಾರ್ವಭೌಮತ್ವದಲ್ಲಿ ಮಿಶ್ರ ಭಿನ್ನಾಭಿಪ್ರಾಯ ಉಂಟಾಗುತ್ತೆ ಅನ್ನುವಂತಹದ್ದನ್ನ ಅವರು ವ್ಯಕ್ತಪಡಿಸಿರುವಂತಹ ಆತಂಕ.
ಗೊಂದಲ ಸೃಷ್ಟಿ ಆಗ್ತಾ ಇದೆ ಅಂತ ಸರ್.
ಹೋಮ್ ಮಿನಿಸ್ಟರ್ ಇದ್ದಾರೆ, ಅದಕ್ಕೆ ಉತ್ತರ ಕೊಡ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.